ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ. ನನ್ನ ಹತ್ರ ಸಂಪತ್ತೈತಿ ಅಂತಂದ್ರೆ ಅದು ಉಪಕಾರಕ್ಕಾಗ್ಬೇಕು, ಒಳ್ಳೆ ಕೆಲ್ಸಕ್ಕಾಗ್ಬೇಕು. ಪಾಪಿಯ ಧನ ಪ್ರಾಯಾಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲುವುದೇನಯ್ಯ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮಾತು. ಉತ್ತಮವಾಗಿರ್ತಕ್ಕಂಥದ್ದಿಂದ ಗಳಿಕೆ ಆಗಿತ್ತು ಅಂತಂದ್ರೆ ಒಳ್ಳೇದಕ್ಕೆ ಬಳಸು ಅದನ್ನ. ದುಡ್ಡು ಗಳಿಸೋದಕ್ಕೋಸ್ಕರ ಏನೇನೋ ಏನೇನೋ ಮಾಡಕ್ ಹೋಗ್ಬೇಡ. ದುಡ್ಡು ಯಾವುದೂ ಕೂಡ ಶಾಶ್ವತವಾಗಿರ್ತಕ್ಕಂಥದ್ದಲ್ಲ. ನಿನ್ನ ಹತ್ರ 50,000 ರೂಪಾಯಿ ಇದೆನೋ, 1 ಲಕ್ಷ ರೂಪಾಯಿ ಇದೆನೋ, ಬೇಡ, 5 ರೂಪಾಯಿ ಐತೆ ಅಂದ್ರೆ 10 ದಿವಸ ನಿಮ್ಮ ಹತ್ರ ಇಟ್ಕೊಳ್ರಿ ನೋಡೋಣ, ಹೌದು ಅಂತೀನಿ. ಅದು ಇರೋದಿಲ್ಲ ನಿಮ್ಮ ಹತ್ರ, ಅದು ಇರೋದಿಲ್ಲ, ಅದು ಹೋಗ್ತಾ ಇರ್ತದ, ಹೋಗ್ತಾ ಇರ್ತದ, ಹೋಗ್ತಾ ಇರ್ತದ. ಅದನ್ನ ಯಾವಾಗಲೂ ಕೂಡ ಶಾಶ್ವತವಾಗಿ ಇಟ್ಕೊಳ್ಳೋಕ್ಕಾಗಂಗಿಲ್ಲ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ, ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಅಂತ ಸರ್ವಜ್ಞ ಹೇಳುವ ಹಾಗೆ ನಿನ್ನ ಹತ್ರ ಏನು ಧನ ಇದೆ ಅದು ಪರೋಪಕಾರಕ್ಕೋಸ್ಕರವಾಗಿ ಆಗಬೇಕು. ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ. ಯಾರಿಗೆ ತೊಂದರೆ ಇದೆ, ಯಾರಿಗೆ ನೀನು ಉಪಕಾರ ಮಾಡ್ಬೇಕನ್ಸುತ್ತೆ, ಮನಸ್ಪೂರ್ವಕವಾಗಿ ಕೊಟ್ಟು ಬಿಡು. ಕೊಡಬೇಕಾದಾಗ ಯೋಚನೆ ಮಾಡಬೇಡ. ಕೆಟ್ಟ ಕೆಲಸ ಮಾಡುವ ಹೊತ್ನ್ಯಾಗ ಯೋಚನೆ ಮಾಡ್ರಿ, ಒಳ್ಳೆ ಕೆಲಸ ಮಾಡಬೇಕಾದ್ರೆ ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಇಷ್ಟು ದೊಡ್ಡ ವೈಭವ ರೀತಿಯಾಗಿರ್ತಕ್ಕಂಥದ್ದು ಶ್ರಾವಣ ಮಾಸದಲ್ಲಿ ಕಾರ್ಯಕ್ರಮ ಮಾಡ್ತೀರಿ, ಅದ್ಭುತವಾಗಿರ್ತಕ್ಕಂಥ ರೀತಿಯಲ್ಲಿ ಮಲ್ಲಿಕಾರ್ಜುನನ ಗುಡಿಯನ್ನು ಕಟ್ಟಿದ್ದೀರಿ, ಯಥೇಚ್ಛವಾಗಿ ನೀವು ದಾನವನ್ನಾಗಿ ಕೊಟ್ಟಿದ್ದೀರಿ. ಯಾರು 50,000 ಕೊಟ್ಟಿದ್ದೀರಿ, ಯಾರು ಲಕ್ಷ ಕೊಟ್ಟಿದ್ದೀರಿ, 25,000 ಕೊಟ್ಟಿದ್ದೀರಿ, 10,000 ರೂಪಾಯಿ ಕೊಟ್ಟಿದ್ದೀರಿ. ನೀವು ಗಳಿಸಿರ್ತಕ್ಕಂಥ ಧನ ಅದು ಪರೋಪಕ್ಕೋಸ್ಕರವಾಗಿ ಮುಟ್ಟಬೇಕಾಗಿರ್ತಕ್ಕಂಥದ್ದು. ಸಾಧ್ಯವಿಲ್ವೋ ನಿಮಗೆ ಎಷ್ಟು ಸಾಧ್ಯನೋ 5 ರೂಪಾಯಿ ಆಗಲಿ, 10 ರೂಪಾಯಿ ಆಗಲಿ. ಯಾಕೆ ಇವನ್ನೆಲ್ಲ ಹೇಳಕ್ಕೆ ಏನಾಗ್ಬಿಟ್ಟತ್ತಂದ್ರೆ ಅಜ್ಜಾರ ಕಡೆಗೆ ಅದನ್ನ ಹೇಳಾರ್ತಡೆ ಅಂತ ಅದನ್ನ ಕೊಟ್ಟುಕೊತು ಕೂತ್ರಿ ಇಂಥ ಕಾರ್ಯಕ್ರಮಗಳು ಆಗೋದೇ ಹಂಗೆ. ಅಜ್ಜಾರ 5 ರೂಪಾಯಿ ಹೇಳ್ಯಾರ, 10 ರೂಪಾಯಿ ಹೇಳ್ಯಾರ ತಡಿ ಅಂತೇಳಿ ಮತ್ತೆ ಕಮಿಟಿಯವರೆಲ್ಲ ನಮ್ಮನ್ನು ಬೈಕೋತ್ ಕುಂದ್ರಬಾರ್ದು ಅವರು. ನಿನಗೆಷ್ಟು ಶಕ್ತಿ ಆಗತ್ತೆ ಅಷ್ಟು ಕೊಡು, ಒಳ್ಳೆ ಕೆಲಸ, ಒಳ್ಳೆ ಕೆಲ್ಸಕ್ಕೆ ಕೊಡು. ಇದನ್ನು ಬಿಟ್ಟು ನಿನ್ನ ಧನ ಹೋಗಿ ಇಸ್ಪೇಟ್ ಆಡೋಕ್ಕ, ಕುಡಿಯೋದಕ್ಕೆ, ಅಥವಾ ಪಾನ್ ತಿನ್ನಕ್ಕೆ, ಗುಟ್ಕಾ ತಿನ್ನಕ್ಕೆ, ಅದಕ್ಕೆ ಹಾಳು ಮಾಡಕ್ಕೆ ಹೋಗ್ಬೇಡ, ಅದಕ್ಕೆ ಹಾಳು ಮಾಡ. ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ. ಇಲ್ಲಿ ನೀವು 10 ರೂಪಾಯಿ ಕೊಟ್ರಿ ಅಂತಂದ್ರೆ ಇಡೀ 10,000 ಜನಗಳಿಗೆ ಅದರ ಉಪಯೋಗ ಬರ್ತದೆ, ಹೌದಲ್ಲ? ನೀವು ಇಲ್ಲಿ 100 ರೂಪಾಯಿ ಕೊಟ್ರಿ ಅಂದ್ರೆ ಇಷ್ಟು ಸಾವಿರ ಜನಗಳಿಗೆ ಪ್ರಸಾದ ಆಗ್ತದೆ. ಇಲ್ಲಿ ಲಕ್ಷ ರೂಪಾಯಿ ಕೊಟ್ರಿ ಅಂತಂದ್ರೆ ಇಷ್ಟು ಸಾವಿರ ಜನ, ಇವ್ರು ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ನೀವು 100 ರೂಪಾಯಿ ಕೊಡೋಕ್ಕಾಗಂಗಿಲ್ಲ, ಸಾವಿರ ಸಾವಿರ ರೂಪಾಯಿ ಕೊಡೋಕ್ಕಾಗಂಗಿಲ್ಲ. ನಿಮ್ಮ ಕೈಯಾಗ ಎಷ್ಟು ಇದೆ, 10,000 ಇದೋ, ಲಕ್ಷ ಇದೆನೋ, ಒಂದು ಸರಿ ಇಲ್ಲಿ ಕೊಟ್ರಿ ಅಂತಂದ್ರೆ ಇಷ್ಟು ಜನಗಳಿಗೆ ಪ್ರಸಾದದ ರೂಪದಲ್ಲಿ ಹೊರಗಡೆ ಬರ್ತದೆ. ನಿಮ್ಮ ಧನ ಇಂಥ ದಯಾರೂಪಕವಾಗಿರ್ತಕ್ಕಂಥದ್ದು, ದಾಸೋಹಕ್ಕೋಸ್ಕರವಾಗಿ, ಪರೋಪಕಾರಕ್ಕೋಸ್ಕರವಾಗಿ ನಿಮ್ಮ ಧನ ಖರ್ಚಾಗಬೇಕು. ಅದು ನಿಜವಾಗಿರ್ತಕ್ಕಂಥದ್ದು. ಅದನ್ನು ಭಗವಂತ ಕೊಟ್ಟಿದ್ದಾನೆ, ಭಗವಂತನಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡು. ನಿನಗೆ ಎಷ್ಟು ಬೇಕೋ ಅಷ್ಟು ಇಟ್ಕೋ, ಉಳಿದಿದ್ದೆಲ್ಲ ಅಲ್ಲಿ ಹೋಗಿ ಕೊಡು ಅದನ್ನು.
ಒಂದು ಕೈಯಿಂದ ನೀವೇನಾದ್ರೂ ಕೊಟ್ಟರೆ ನಿಮಗೆ ಭಗವಂತ 10 ಕೈಯಿಂದ ಕೊಡ್ತಾನೆ. ಇದು ಶತಸಿದ್ಧವೇ, ಇದು ಶತಸಿದ್ಧವೇ. ಇದು ಕೊಟ್ಟು ನೋಡ್ಬೇಕು, ಕೊಟ್ಟು ನೋಡ್ಬೇಕು, ಅನುಭವಿಸ್ಬೇಕು ಅದನ್ನು. ಸುಮ್ಮನೆ ನಾ ಕೊಡ್ಬೇಕಂತ ಮಾಡಿದ್ದೀನಿ ರೀ, ಆಗ್ಲಿಲ್ಲ ಕೊಡಕ್ಕಲ್ಲ, ನಿನ್ನ ಕಡೆ ಅದಾವ ಈಗ ಕೊಟ್ಬಿಡು. ಎಷ್ಟು ಸಾಧ್ಯವೋ ಅಷ್ಟು ಉಪಕಾರಕ್ಕೋಸ್ಕರ ಕೊಡು. ಇಟ್ಕೊಂಡು ಅಂತಂದ್ರೆ ಅದು ಏನನ್ನೂ ಬರಂಗಿಲ್ಲ. ಧನ ಮನೆಯೊಳಗೆ ಇಟ್ಕೊಂಡು ಅಂದ್ರೆ ಎದಕ್ಕೂ ಬರಂಗಿಲ್ಲ ಅದು. ಮೊನ್ನೆ ನೋಡಿದ್ರಲ್ಲ, ಮೋದಿಯವರು 8 ಗಂಟೆಗೆ ಭಾಷಣ ಮಾಡಿದ್ರು, ಯಾವುದೋ 1000 ರೂಪಾಯಿ ನೋಟು ಬ್ಯಾನ್ ಮಾಡಲಾಗಿದೆ ಅಂತ. ಎಷ್ಟೋ ಜನ ಹೋಗಿ ಹೊಳಿಗೆ ಹಾಕಿ ಬಂದ್ರಂತ. ಇಟ್ಕೊಂಡು ಏನು ಉಪಯೋಗ? ಹಂಗೆ ಆಗಬಾರ್ದು. ನಿನ್ನ ಕಡೆ ಏನದ, ಇಂಥ ಕಾಯಕ್ಕೆ, ಇಂಥ ಕೆಲಸಕ್ಕೆ, ಇಂಥದಕ್ಕೆ ನೀವು ಯಥೇಚ್ಛವಾಗಿ ಕೊಡ್ಬೇಕು, ಯಥೇಚ್ಛವಾಗಿ ಕೊಡ್ಬೇಕು. ಭಗವಂತನ ಮೇಲೆ ನಂಬಿಕೆ ಇರ್ಬೇಕು. ಏನು ಕೊಡುವಾತ ಸಂಘ ಕೊಂಬಾತ ಸಂಘ, ನೀನು ಕೊಡುವನೆಂಬುದು ನಾ ಬಲ್ಲೆ ಅಂಥೇಳಿ ತಿಳ್ಕೊಂಡು ಯಥೇಚ್ಛವಾಗಿ ಇಲ್ಲಿ ಕೊಟ್ರಿ ಅಂದ್ರೆ ಆ ಭಗವಂತ ನಮಗೆ ಕೊಟ್ಟೇ ಕೊಡ್ತಾನೆ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಳ್ಬೇಕಾಗಿರ್ತಕ್ಕಂಥ. ಹಾನಗಲ್ ಕುಮಾರ ಮಹಾಸ್ವಾಮಿಗಳವರು ಒಂದು ಕಡೆ ಬಸವ ಪುರಾಣ ನಡೆಸಿದ್ರು. ಹೀಗೆ ಹೇಳಿದ್ರು, ಎಲ್ಲರೂ ಕೂಡ ದಾಸೋಹಕ್ಕೆ ಏನೇನೋ ಕೊಡಬೇಕು ಅಂಥೇಳಿ ಹಲವಾರು ಜನ ತಂತಂದು ಕೊಡ್ತಾ ಇದ್ರು, ತಂತಂದು ಕೊಡ್ತಾ ಇದ್ರು. ಪಾಪ ಮುದುಕಿ ಬಡವಿ ಆಕಿ, ಗುಡಿಸಲಲ್ಲಿರೋಳು, ಒಂದು ಹೊತ್ತಿನ ಪ್ರಸಾದಕ್ಕೂ ಕೂಡ ತೊಂದರೆ ಇರ್ತಕ್ಕಂಥದ ತಾಯಿಗೆ. ಆದ್ರೆ ಮನಸ್ಸು ತುಡಿತಾ ಇತ್ತು, ನಾನು ಏನಾದ್ರೂ ಕೂಡ ಕೊಡಬೇಕು ದಾಸೋಹಕ್ಕೆ ಅಂತ. ಆದ್ರೆ ಮನೆಯಲ್ಲಿ ಏನೂ ಇಲ್ಲ, ಏನ್ ಕೊಡಬೇಕು ಏನ್ ಕೊಡಬೇಕು ಏನ್ ಕೊಡಬೇಕು ಅಂತ ಯೋಚನೆ ಮಾಡಿ ಸಂತ್ಯಾಗಿಂದ ಬರಾಕತ್ತಿದ್ಲು, ದಾಸೋಹ ಕಡೆನ ಬರಾಕತ್ತಿದ್ಲು, ಪ್ರವಚನಕ್ಕೆ ಬರಾಕತ್ತಿದ್ಲು. ಅಮ್ಮ 10 ರೂಪಾಯಿನೂ ಕೂಡ ಅವಳ ಕಡೆ ಇರಲಿಲ್ಲ. ಆಗಿನ ಕಾಲಕ್ಕೆ ಒಂದು 2 ರೂಪಾಯಿನೋ 1 ರೂಪಾಯಿನೋ 2 ರೂಪಾಯಿನೋ ಆಗಿನ ಕಾಲಕ್ಕಿತ್ತು. ಬಟ್ ಅವಾಗಿನ 1 ರೂಪಾಯಿನೂ ಈಗ 10,000 ರೂಪಾಯಿ 20,000 ರೂಪಾಯಿ ಲೆಕ್ಕಕ್ಕೆ ಬರ್ತಕ್ಕಂಥದ್ದು, ಅಷ್ಟು ಬೆಲೆ ಅವಾಗ ಹಣಕ್ಕೆ. ಒಂದು 2 ರೂಪಾಯಿ ಆ ಅಮ್ಮನ ಹತ್ರ, ಒಂದು 1 ರೂಪಾಯಿ ಆ ಅಮ್ಮನ ಹತ್ರ ಇತ್ತು. ಏನು ಮಾಡಬೇಕು, ನನ್ನ ಕಡೆ ಏನೂ ಆಗಂಗಿಲ್ಲ, ದಾಸೋಹಕ್ಕೆ ನಂದೊಂದು ಏನೋ ಸಲ್ಲಿಸ್ಬೇಕು ಅಂತೇಳಿ ತಿಳ್ಕೊಂಡು ಭಕ್ತಿಯಿಂದ ಸಂತ್ಯಾಗ ಬರೋ ಕಾಲಕ್ಕೆ ಕರಿಬೇವು ತೊಗೊಂಡು ಬಂದ್ಲು. 1 ರೂಪಾಯಿದು ಸಂಪೂರ್ಣ ಕರಿಬೇವು, ಅದ್ರಾಗ ತನ್ನ ಎಂಟನೇ ಇಟ್ಕೊಂಡು ಎಂಟನೇ ಕರಿಬೇವು ತರಲಿಲ್ಲ. ನನಗೆ ಕೊಡೋಕ್ಕಾಗೋದು ಇಷ್ಟಯಪ್ಪ, ತೊಗೊಂಡು ಬರ್ತೀನಿ ಅಂತೇಳಿ ಕರಿಬೇವು ತೊಗೊಂಡು ಬಂದು ಎಲ್ಲರೂ ಅಲ್ಲಿ ಪಟ್ಟಿ ಓದಾಕತ್ತಿದ್ರು, ಪಟ್ಟಿ ಓದಾಕತ್ತಿದ್ರು. ಇಂಥವ್ರು ಸಾಹುಕಾರರು 5,000 ರೂಪಾಯಿ ಕೊಟ್ಟಿದ್ದಾರೆ, ಇಂಥವ್ರು ಸಾಹುಕಾರ 500 ರೂಪಾಯಿ ಕೊಟ್ಟಿದ್ದಾರೆ, ಇಂಥ ಸಾಹುಕಾರ 500 ರೂಪಾಯಿ ಕೊಟ್ಟಿದ್ದಾರೆ. ಆಕೆಗೆ ದಿಗ್ಭ್ರಮೆ ಆಯ್ತು, ನಾನು ತಂದಿದ್ದ 1 ರೂಪಾಯಿದು ಕರಿಬೇವು ತಂದೀನಿ, ಅಲ್ಲಿ ಹೋಗಿ ಹೆಂಗೆ ಬರ್ಸೋದು ಅನ್ಲಕ್ಕೆ. ಅಲ್ಲಿ ಅಕಸ್ಮಾತ್ ಬರ್ಸಾಕ್ ಹೋದ್ನಿ ಅಂದ್ರೆ ಅವ್ರು ನಡುವೆ ಅಲ್ಲಿ ಹೋಗಿ ಕೊಟ್ಬಿಡ ಅಲ್ಲಿ ಅಂತಂತಾರೆ ಅವ್ರು. ಅವ್ರು ಯಾಕೆ ಬರೆಯಕ್ಕೆ ಹೋಗ್ರು 1 ರೂಪಾಯಿ ಹೇಳಕ್. ಸೀದಾ ಹಾನಗಲ್ ಕುಮಾರಸ್ವಾಮಿಗಳವರು ಇದ್ರು ಆ ಸಭೆಯೊಳಗೆ ಮುಖ್ಯಸ್ಥರಾಗಿದ್ರು. ಹಾನಗಲ್ ಅಜ್ಜರಲ್ಲೆಲ್ಲ ಒಂದ್ ಕಡೆ ಕೂತಿದ್ರು. ಅವ್ರ ಹತ್ರ ಹೋದ್ರು, ಯಪ್ಪ ನಾನು ಭಾಳ ಬಡಿವೇದೀನಿ, ಒಂದು ಹೊತ್ತಿನ ಊಟಕ್ಕೂ ಕೂಡ ತ್ರಾಸದ ನನಗ, ಆದರೂ ಕೂಡ ನೀನು ಮಾಡೋ ಈ ಕಾರ್ಯವನ್ನ ಸತ್ಕಾರವನ್ನು ನೋಡಿ ಮನಸ್ಸು ತಡಿಲಿಲ್ಲ, ನಂದು ಏನಾದ್ರೂ ಕೂಡ ಕೊಡಬೇಕು ಅಂತ ಮಾಡೀನಿ, ನನ್ನ ಕಡೆ ಇರೋದ 1 ರೂಪಾಯಿ ಇತ್ತಪ್ಪ, ಅದನ್ನು ತಂದು ಕೊಟ್ರೆ ಎಲ್ಲಿ ಹಾಕತ್ತೋ ಇಲ್ಲೋ ಅಂತ ಹೇಳಿ ಗೊತ್ತಾಗ್ಲಿಲ್ಲ, ಬರೋ ಕಾಲಕ್ಕೆ ಅದ 1 ರೂಪಾಯಿದು ಕರಿಬೇವು ತಗೊಂಡು ಬಂದೀನಿ, ಇದನ್ನ ತಗೊಳ್ರಿ ಅಂತ ಕೊಟ್ರು ಅವ್ರು.
ನಾವೇ ಯಾರು ಆಗಿದ್ರು ಅಂತಂದ್ರೆ ಹೋಗ್ಬೇ 1 ರೂಪಾಯಿ ಕರಿಬೇವು ತಗೊಂಡು ಏನು ಮಾಡ್ಲ ನಾನು ಅಂತಿದ್ವಿ ನಾವು. ಆದ್ರೆ ಹಾನಗಲ್ ಅಜ್ಜರು ಎಷ್ಟು ಬಹಳ ದೊಡ್ಡವರಾಗಿದ್ರು. ಹೌದಾ ಇವ ಬಹಳ ಚಲೋ ಕೆಲಸ ಮಾಡಿ ಲಕ್ಷ ರೂಪಾಯಿ ಅಷ್ಟು ಲಕ್ಷ ರೂಪಾಯಿ ನಿಜ ಅವ್ರು ಕೊಡೋದು ಅವ್ರ ಸಾಮರ್ಥ್ಯ ಅಷ್ಟೈತಿ. ನಿನ್ನಂಥ ಮಹಾತಾಯಿ ದೊಡ್ಡ ಮನಸ್ಸು ಮಾಡಿ 1 ರೂಪಾಯಿದ್ ಕರಿಬೇವು ತಂದಿಲ್ಲವ, ನಿನ್ನಂಥ ದೊಡ್ಡ ದಾನಿ ಯಾರೂ ಇಲ್ಲ ಅಂತ ಹೇಳಿ ತಿಳ್ಕೊಂಡು ಹಾನಗಲ್ ಅಜ್ಜರಕ್ಕೆ ಸಮಾಧಾನ ಮಾಡಿದ್ರು. ಸಮಾಧಾನ ಮಾಡಿದ್ರು. ಅದು ಸ್ವಾಮಿಯ ಗುಣಧರ್ಮ, ಅದು ಸ್ವಾಮಿಯ ಗುಣಧರ್ಮ. ಅದನ್ನೇ ಹಾನಗಲ್ ಅಜ್ಜರು ಕಲಿಸಿಕೊಟ್ಟಿರ್ತಕ್ಕಂಥದ್ದು ಎಲ್ಲ ಸ್ವಾಮಿಗಳವ್ರಿಗೂ ಕೂಡ ಸಮಾಜದ ಸೇವೆ ಮತ್ತು ಸಮಾಜದ ಸುಧಾರಕ ಆಗಬೇಕು ಅಂತ. ನಾವು ಬರೇ ರೊಕ್ಕಕ್ಕೆ ಬೆಲೆ ಅಲ್ಲ, ಆ ತಾಯಿಯ ಭಾವನೆಗೆ ಬೆಲೆ ಕೊಡ್ತಕ್ಕಂಥ ಹಾನಗಲ್ ಅಜ್ಜಾರ ಆ ಕರಿಬೇವನ್ನ ತಗೊಂಡು ತಾವ ತಗೊಂಡು ಅಡಿಗೆ ಮಾಡುವಲ್ಲಿ ಹೋದ್ರು ಅವರು. ಅಡಿಗೆ ಮಾಡುವಲ್ಲಿ ಹೋದ್ರು. ಹೋಗಿ ಆ ಸಾಂಬಾರು ನಡೆದಿತ್ತು, ಸಾಂಬಾರು ಕೆಲಸ ನಡೆದಿತ್ತು, ಕುದಿಯಾಕತ್ತಿತ್ತು ಸಾಂಬಾರು. ಆಯ್ತಂದ್ರಪ್ಪ ಸಾಂಬಾರು ಇನ್ನೂ ಸ್ವಲ್ಪ ಏನಿಲ್ರಪ್ಪ, ಸ್ವಲ್ಪ ಏನೋ ಹಾಕ್ಬೇಕಾಗೈತಿ ಅಂತ ಅವ್ರು ಅಂದ್ರು. ಏನೋ ಹಾಕಕ್ಕೆ ಹೋಗ್ಬೇಡ್ರಿ, ಒಬ್ಬ ಅಜ್ಜಿ ಇಷ್ಟೋ ಕೊಂಡ, ಇಷ್ಟ ಅಲ್ಲ ಹೇಳೋದ್ರಾಗ ಬಹಳ ವ್ಯತ್ಯಾಸ ಐತಿ ಕನ್ನಡದೊಳಗೆ. ಇಷ್ಟ ತಂದು ಕೊಟ್ಟಾಳ, ಇಷ್ಟೋ ಕೊಂದ ಕರಿಬೇವು ತಂದು ಕೊಟ್ಟಾಳ, ಎಲ್ಲ ಸಾರಿಗೆ ಹಾಕ್ರಿ ಇದನ್ನಂದ್ರು. ಅದ ಬೇಕಾಗಿತ್ತಪ್ಪ ಅಂದ್ರು ಅವರು. ಅದ ಬೇಕಾಗಿತ್ತು, ಕರಿಬೇವು ಬಂದಿರ್ಲಿಲ್ಲ ಇವತ್ತು, ಕಾಯಿಪಲ್ಲೆ ತರಕ್ ಹೋದಾಗ ಕರಿಬೇವು ಬಂದಿರ್ಲಿಲ್ಲ, ಕರಿಬೇವು ಬೇಕಾಗಿತ್ತು ತಂದು ಕೊಟ್ಟಿರ್ಲಪ್ಪ ಅಂತ ಹೇಳಿ ತಿಳ್ಕೊಂಡು ಅಜ್ಜರ ಕೈಯಿಂದ ಎಲ್ಲ ತಗೊಂಡು ಅಡಿಗೆ ಮಾಡೋರು ಎಲ್ಲರೂ ಕರಿಬೇವು ಕೊತ್ತಂಬರಿ ತಂದಿದ್ಲು, ಅದನ್ನ ಸಾರಿನ ಮೇಲೆ ಹಾಕಿದ್ರು, ಸಾರಿನ ಮೇಲೆ ಹಾಕಿದ್ರು. ಎಲ್ಲ ಅದನ್ನ ಕಲಿಸಿ ಕಾರ್ಯಕ್ರಮ ಮುಗೀತು. ಪ್ರಸಾದ ಮಾಡಿದ್ರು, ಎಲ್ಲರೂ ಪ್ರಸಾದ ಮಾಡಿದ್ರು. ಪ್ರಸಾದ ಮಾಡಿದ ಉಳಿದ ದಿವಸ ಯಾರೂ ಅಜ್ಜರಿಗೆ ಹೇಳಿರ್ಲಿಲ್ಲ, ಬಂದು ಯಾರೂ ಮಾತಾಡ್ಕೊಂಡಿರ್ಲಿಲ್ಲ. ಆದ್ರೆ ಅವತ್ತು ಆ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕ ಏನು ಭಕ್ತರಿದ್ದಾರೆ ಅವರೆಲ್ಲ ಪ್ರಸಾದ ಮಾಡಿದವರು, ಏನು ಸಾಂಬಾರ್ ಆಗಿತ್ತು ಇವತ್ತು, ಏನು ಅದ್ಭುತ ಸಾಂಬಾರ್ ಆಗಿತ್ತು, ಕರಿಬೇವು ಏನು, ಕೊತ್ತಂಬರಿ ಏನು, ಎಷ್ಟು ಅದ್ಭುತ ಆಗಿತ್ತು ಇವತ್ತು ಸಾಂಬಾರು ಅಂದರು ಎಲ್ಲರೂ. ಅಜ್ಜಿ ಬಂದು ನಮಸ್ಕಾರ ಮಾಡಕತ್ತಿದ್ಲು. ಯವ್ವ ಇವರೆಲ್ಲ ಏನು ಹೇಳಕತ್ತದ್ ಗೊತ್ತತ್ತಿಲ್ಲ ನಿನಗಾದ್ರ? ಹ್ಞೂನಪ್ಪ ಸಾಂಬಾರು ಭಾಳ ಚಲೋ ಆಗಿತ್ತಪ್ಪ ಇವತ್ತಂದ್ಲ. ಆಕಿನೂ ಕೊಟ್ಟಕಿನ ಸಾಂಬಾರ್ ಇವತ್ತೇನು ಚಲೋ ಆಗೈತಿಲ್ಲ, ಅದನ್ನ ಮಾಡಿದವ್ರು ಚಲೋ ಆಗಿಲ್ಲ, ನೀನು ಭಕ್ತಿಯಿಂದ ತಂದು ಕೊಟ್ಟಿರ್ತಕ್ಕಂಥ ಕರಿಬೇವು ಕೊತ್ತಂಬರಿ ಏನೈತಿಲ್ಲ ಅದಕ್ಕೆ ಹಾಕಿದ್ರು, ಅದಕ್ಕೆ ಸಾಂಬಾರು ಬಹಳ ಚಲೋ ಆಗೈತೆವ ಅಂದ್ರಂತ ಹಾನಗಲ್ ಅಜ್ಜಾರ್. ಅಂದ್ರೆ ಭಕ್ತಿ ಮಾಡ್ಬೇಕಾಗಿತ್ತು ಅಂದ್ರೆ ನೀನು ಬಹಳ ಭಕ್ತಿಯಿಂದ ಕೊಡಬೇಕಾಗಿರ್ತಕ್ಕಂಥದ್ದು. ಅದನ್ನ ಬಿಟ್ಟು ನಾನು ಕೊಟ್ಟಿದ್ದ ಒಂದಿಷ್ಟು ಹೇಳ್ಕೊಡೋದು ಬಹಳ ಆಗಬಾರ್ದು. ನೀನು ಕೊಡುವ ಹೊತ್ನ್ಯಾಗ ಏನೇ ಕೊಟ್ಟರು ಕೂಡ ಅಂತಿರ್ತಾರೆ, ಏನು ಆಗಂಗಿಲ್ಲ, ಕೊಡೋದು ಕೊಡು, ಕೈ ಮುಚ್ಚಿ ಕೊಟ್ಟರು ತಗೋ, ಕೈ ಮುಚ್ಚಿ ಕೊಡ್ತಾರೆ ತಗೋ ತಗೋ ಅಂತ ಹೇಳ್ತಿರ್ತಾರೆ. ಹೌದಲ್ಲ? ನೀವು ಕೊಡುವ ಹೊತ್ನ್ಯಾಗ ಕೈ ಮುಚ್ಚಿ ನಿಮ್ಗೆ ಮನಸ್ಸನ್ನ ಬಿಚ್ಚಿ ಕೈ ಮುಚ್ಚಿ ಕೊಡ್ಬೇಕು. ಕೊಡುವ ಹೊತ್ನ್ಯಾಗ ಮನಸ್ಸು ಬಿಚ್ಚಿ ಕೈ ಮುಚ್ಚಿ ಕೊಡ್ಬೇಕು. ನಿಮಗೆ ಬಹಳ ಆಯ್ತು ಅಂತ ಅನ್ನಬಾರ್ದು. ನಿಮ್ಗೇನು ಸಾಧ್ಯತೆ, ಯಾಕಂದ್ರೆ ಭಗವಂತ ಕೊಟ್ಟೇ ಕೊಡ್ತಾನೆ, ಅವನ ಕೆಲಸನೇ ಅದು. ಕೊಟ್ಟವರಿಗೆ ವಾಪಸ್ ಕೊಡೋದನ್ನು 10 ಪಟ್ಟು ಕೊಡ್ತಕ್ಕಂಥದ್ದು ಕೆಲಸ ಭಗವಂತ ಮಾಡ್ತಾನೆ. ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ. ಆ ದಯವನ್ನ ನಾವೆಲ್ಲರೂ ಕೂಡ ಇಟ್ಕೊಳ್ಬೇಕಾಗ್ತದೆ. ರೂಪಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ರೂಪ ಐತಿ ಅಂತ ಹೇಳಿ ತಿಳ್ಕೊಂಡು ನೀನು ಬಹಳ ಚೆನ್ನಾಗಿ, ನೀನು ಚಂದದಿ ಅಂತ ಹೇಳಿ ತಿಳ್ಕೊಂಡು ಉಳ್ದವ್ರು ಕೆಟ್ಟದಾರ ಅನ್ನಕ್ಕೆ ಹೋಗ್ಬಾರ್ದು. ಯಾವತ್ತಿಗೂ ಕೂಡ ಶಾಶ್ವತವಾಗಿರ್ತಕ್ಕಂಥದ್ದಲ್ಲ ರೂಪ. ವಯಸ್ಸಾದಂಗ ಆದಂಗ ಆದಂಗ ಅದು ಮುಪ್ಪಾಗುದನೆ. ನೆರೆಗನ್ನಕ ತೆರೆಗಲ್ಲಕ ಶರೀರಗೂಡು ಹೋಗದ ಮುನ್ನ ಅದು ಆಗದೆ, ಅದು ತಪ್ಪಂಗಿಲ್ಲ. ಅದು ಶಾಶ್ವತವಾಗಿರ್ತಕ್ಕಂಥದ್ದಲ್ಲ ರೂಪ. ಯೌವನ ಶಾಶ್ವತ ಅಲ್ಲ. ಹುಟ್ಟಿದ ಮಗು ಬೆಳೀತದೆ, ಬೆಳೆದ ಮಗು ಮುಪ್ಪಾಗ್ತದೆ, ರೂಪ ಹೋಗ್ತದೆ. ನೀನು ರೂಪದ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ, ನಿನ್ನಲ್ಲಿರ್ತಕ್ಕಂಥ ಗುಣದ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಉತ್ತಮವಾಗಿರ್ತಕ್ಕಂಥ ಗುಣ ಇತ್ತು ಅಂತಂದ್ರೆ ನಿನ್ನ ರೂಪವನ್ನು ಯಾರೂ ಕೂಡ ನೋಡಂಗಿಲ್ಲ. ನಿನ್ನ ರೂಪ ಯಾರೂ ನೋಡಂಗಿಲ್ಲ, ನಿನ್ನಲ್ಲಿರ್ತಕ್ಕಂಥ ಗುಣವನ್ನು ನೋಡ್ತಾರೆ. ಗುಣವನ್ನು ನೋಡಿದ್ರೆ ಏನು ಅದ್ಭುತ ರೀ, ತಾಯಿ ಕಾಯಕ ಮಾಡ್ತಾಳೆ ಮನೆಯಲ್ಲಿ, ಬಂದವರನ್ನು ಎಷ್ಟು ಪ್ರೀತಿಯಿಂದ ಕಾಣ್ತಾಳೆ. ಆ ಮನೆಗೆ ಒಡತಿಯಾಗಿ ಬಂದಿರತಕ್ಕಂಥ ಹೆಣ್ಮಗಳು ಎಷ್ಟು ಅದ್ಭುತವಾಗಿ ಲಕ್ಷ್ಮಿ ಇದ್ದಂಗೆ ಅದಾಳ್ರಪ್ಪ. ಹೋಗೋಣ, ಎಲ್ಲರನ್ನು ಮಾತಾಡಿಸ್ತಾಳೆ, ಪ್ರೀತಿಯಿಂದ ಮಾತಾಡಿಸ್ತಾಳೆ, ಗೌರವದಿಂದ ಕಾಣ್ತಾಳೆ. ಗುಣವಂತಿಯಾಗಿ ಬಾಳು ಅಂತಕ್ಕಂಥದ್ದು ರೀತಿಯಲ್ಲಿ ನೀನು ಗುಣವಂತಿ ಆಗ್ಬೇಕು, ರೂಪವಂತಿ ಆಗೋದು ಬಹಳ ಮುಖ್ಯ ಅಲ್ಲ. ನೀನು ಬಂದು ಒಂದು 10 ವರ್ಷಕ್ಕೆ ನಿನ್ನ ರೂಪ ಬದಲಿ ಆಗತ್ತೆ. ಆದರೆ ನಿನ್ನಲ್ಲಿರ್ತಕ್ಕಂಥ ಗುಣ ಅದು ಜನರನ್ನ, ಆ ಮನೆತನವನ್ನ ಇನ್ನಷ್ಟು ಎತ್ತರ ಮಟ್ಟಕ್ಕೆ ಬೆಳೆಸ್ತದೆ. ಆದ್ರೆ ನಾವೇನಂದ್ರೆ ನಮ್ಮ ರೂಪದ ಬಗ್ಗೆ ತಲೆ ಕೆಡಿಸ್ಕೋತೀವಿ. ಪೌಡ್ರ ಹಚ್ಕೊಂಡೆ, ಸ್ನೋ ಹಚ್ಕೊಂಡೆ, ಅತ್ತಾಗ ತಲೆ ನಮ್ಮದು ಅಂದ್ರೆ ನಮ್ಮ ರೂಪ ಅದ್ರಾಗೈತೆ ಅಂತ ನಾವು ತಿಳ್ಕೊಂಡಿವಿ. ಅದ್ರಾಗಿಲ್ಲವ ನಿಮ್ಮ ರೂಪ ಅದ್ರಾಗಿಲ್ಲ. ಗಂಡ್ಮಕ್ಳಾತು ಹೆಣ್ಮಕ್ಳಾತು, ಬರೀ ಹೆಣ್ಮಕ್ಳು ಗಟ್ಟ ಹೇಳಿರಿ ಅಂದ್ರಿ. ಮತ್ತೆ ಯಾರಿಗೂ ಕೂಡ ಈಗ ಅವರು ಭರ್ಜರಿ ಮಾಡಾಕತ್ತಾರೆ. ಗಂಡ್ಮಕ್ಳು ಹಚ್ಕೊಳ್ಳೋದು ಪಚ್ಕೊಳ್ಳೋದು ನೋಡ್ಬೇಕು ಅವರು. ಯಪ್ಪ, ಮೊನ್ನೆ ಒಂದಿಬ್ರು ಯಾರೋ ಹುಡುಗರು ನೋಡಿದ್ದೆ, ಬಹುಶಃ ಇಲ್ಲಿ ಯಾರೂ ಇಲ್ಲ, ಅದು ಭಾಳ ಪುಣ್ಯ ನನಗೆ ಅದನ್ನ ನೋಡಿ ಹೇಳಿದೆ. ಸ್ಟೈಲ್ ಅಂತ ಅದೇನೋ ಇಲ್ಲೇನೋ ಹಿಂಗೆ ಕೊರ್ಕೊಂಡಿರ್ತಾರೆ, ಆ ಕಡೆ ಪಾಪ ಈ ಕಡೆ ಇಲ್ಲ, ಹಿಂಗೇನೋ ಕೊರ್ಕೊಂಡಿರ್ತಾರೆ, ಇಲ್ಲಿ ಕೊರ್ಕೊಂಡಿರ್ತಾರೆ. ಇನ್ನೊಬ್ರು ಮಾಡಿಸಿದ್ದು ಹಿಂಗೆ ಅದನ್ನು ಕೂದ್ಲ ಇಲ್ಲೆಲ್ಲ ತೆಗ್ಸಿದ್ದ, ಇಲ್ಲಿ ಇಟ್ಕೊಂಡಿದ್ದ. ನಾವು ಪೇಟ ಹಾಕ್ಕೊಂಡೆ, ಅವ ಕೂದ್ಲ ಹಿಂಗೆ ಇಟ್ಕೊಂಡಿದ್ದು, ಇದೇನೋ ಸೆಗಣಿ ಬುಟ್ಟಿ ಅಂದೀವಿ ನಾವು. ಸ್ಟೈಲ್ ರೀ ಅಜ್ಜರ ಅಂದ. ಕರ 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 ಇದನ್ನ ಹಿಡಿದು ಕಟ್ ಮಾಡಿದ್ರು ಅದನ್ನು. ರೂಪ ಅದ್ರಾಗಿಲ್ಲ, ರೂಪ ಇರೋದು ಎದ್ರಾಗ ಅಂದ್ರೆ ನಿನ್ನ ಗುಣದಾಗಿದೆ. ರೂಪಿದ್ದು ಫಲವೇನು ಗುಣವಿಲ್ಲದ ನಕ್ಕ. ಒಬ್ಬ ಹೆಣ್ಮಗಳು ಸುಮ್ಮ ಹೆಣ್ಮಗಳು ಇದಕ್ಕೆ ಹೋಗಿದ್ಲು, ಪಿಕ್ಚರ್ಗೆ ಹೋಗಿದ್ದಳ್ರಿ. ಗಂಡಗೆ ಹಠ ಮಾಡಿ ಪಿಕ್ಚರ್ ಕರ್ಕೊಂಡು ಹೋಗಿದ್ಲು. ಅದು ಯಾವ್ದು ಹೋಗಿದ್ಲು ಅಲ್ಲಿ ರೀ, ಇಲ್ಲಿ ಆ ಪಿಕ್ಚರ್ ನೋಡ್ರಿ ಎಲ್ಲೋ ಗೊತ್ತಿಲ್ಲ, ಈಗ ಒಂದು 20 ವರ್ಷದ ಹಿಂದೆ ಕತೆ ಅದು. ಅದ್ಯಾವುದೋ ಜನ್ಮದ ಜೋಡಿ ಅಂತ ಪಿಕ್ಚರ್ ಅಂತಾರೆ ಅದು, ಅಲ್ಲಿ ಕನ್ನಡದಾಗಿರೋದು. ಬರೀ ಅಳುದು, ಪ್ರಾರಂಭದಿಂದ ಹಿಡಿದು ಕೊನೆಯವರೆಗೂ ಅಳುದಾಯ್ತಂತ ಆ ಪಿಕ್ಚರ್ನ್ಯಾಗ. ಅದಕ್ಕೆ ಹೋಗೋಣ ಅಂತ ಕರ್ಕೊಂಡು ಹೋಗಿದ್ಲು. ಆಯ್ತು ಆಯ್ತು ನಡಿ ಹೋಗೋಣ, ಭಾಳ ದಿವಸ ಆಯ್ತು, ನೀನು ಹೋಗಿಲ್ಲ ನಾನು ಹೋಗಿಲ್ಲ ಅಂತೇಳಿ ಗಂಡ ಹೆಂಡತಿ ಹೋದರು. ಹೋಗಿ ಕುತ್ಕೊಂಡ್ರು. ಸಿನಿಮಾ ಸ್ಟಾರ್ಟ್ ಆಯಿತು. ಸಿನಿಮಾ ಸ್ಟಾರ್ಟ್ ಆಗಿ 10-15 ನಿಮಿಷ ಆಯಿತು, 20 ನಿಮಿಷ ಆಯಿತು, 30 ನಿಮಿಷ ಆಯಿತು. ಎಲ್ಲರೂ ಅಳಾಕತ್ತಾರೆ ಆ ಪಿಕ್ಚರ್ನಾಗ, ಎಲ್ಲರೂ ಅಳಾಕತ್ತಾರೆ. ಗಂಡಗೆ ಯೋಚನೆ ಬಂತು, ಇಷ್ಟೊಂದು ಅಳುವಷ್ಟು ಈ ಪಿಕ್ಚರು ಹೆಂಗೆ ತೆಗ್ದಾರ ಇದನ್ನ ಅಂತೇಳಿ. ಅವನಿಗೂ ಒಂದು ಸ್ವಲ್ಪ ದುಃಖ ಆಗದೆ, ಗಂಡ ಮಗ ಆದರೂ ಕೂಡ ಅವನಿಗೂ ಮನಸ್ಸು ಇರ್ತದಲ್ಲ, ಅವನಿಗೂ ಹೃದಯ ಇರ್ತದ. ಅಳಾಕತ್ತಿದ್ದ ಅವನು. ಪಕ್ಕದಾಗ ಹಿಂಗೆ ಹೊಳ್ಳಿ ನೋಡಿದ್ಲಾಕಿ ಗಪ್ಪ ಕುಂತಿದ್ಲು ಶಟದ ಹಿಂಗೆ. ಯಾರು ಹೆಂಡ್ತಿನ ಭಾಳ ಚಂದ ಅದಿನ್ರಿ ಅಂತ ಅನ್ನಕ್ಕಿ ಸುಮ್ ಕುಂತಿದ್ಲಾಕಿ. ಇಂಟ್ರೋಲ್ ಬಿಡ್ತು.
ಅವಾಗೂ ಹೊಳ್ಳಿ ನೋಡ್ತಾನ, ಏನು ಆಕೇನು ಆ ಕಡೆ ನೋಡ ಒಳ್ಳಕ್ಕೆ ಗಪ್ಪನ ಶಟದ್ ಕೂತಾಳ. ಮತ್ತೆ ಪಿಕ್ಚರ್ ಸ್ಟಾರ್ಟ್ ಆತು, ಮತ್ತೆ ಅಳಾಕ್ ಶುರು ಮಾಡಿದ್ಲಿ. ಎಲ್ಲರೂ ಅಳಾಕತ್ತಿದ್ರ ಆ ಟಾಕೀಸ್ನಾಗ, ಈಕಿನೊಬ್ಬನ ಬಿಟ್ಟು ಇವನು ಅಳಾಕತ್ತಾನ, ಎಲ್ಲರೂ ಅಳಾಕತ್ತಾರ. ಹೇಳೋರು ಹೆಂಗೆ ಹೇಳ್ತಾರಂತಂದ್ರೆ ಅದನ್ನ ಆ ಏನು ಟಾಕೀಸ್ನಾಗ ಹರ್ನಾಳಿಗಾಗಿಂದ ನೀರು ಹೊರಗೆ ಬರಾಕತ್ತಿದ್ದು ಅಂತ ಹಂಗೆ ಅಳಾಕತ್ತಿದ್ರು ಮಂದಿ. ಆದ್ರೆ ಈಕೇನು ಅಳ್ಳಿಲ್ಲ, ಗಪ್ಪನ ಕುಂತಿದ್ಲಂತೆ. ಪಿಕ್ಚರ್ ಮುಗೀತ್ರಿ, ಹೇಳ್ತೀನಿ ನಿಮಗೆ, ಇವ್ನಿಗೆ ತಡ್ಕೊಳಕ್ ಆಗ್ಲಿಲ್ಲ ಗಂಡಗ. ಇಡೀ ಇಷ್ಟು ಮಂದಿ ಕುಂತವ್ರೆಲ್ಲರೂ ಭಾಳ ಅಳಾಕತ್ತಾರ, ನೀ ಯಾಕೆ ಅಳವಳ್ಳಿ ಅಂತ ಕೇಳಿದವ ನಡ್ಬರ್ಕ್ ಒಂದ್ಸರಿ. ನಾನು ಟಿಕೆಟ್ ಕೊಟ್ಟು ರೊಕ್ಕ ಕೊಟ್ಟು ಬಂದೀನಿ, ಅಳಾಕ್ ಬಂದಿಲ್ಲ, ಸುಮ್ ಕೂತ್ಕೊಂಡು ನೀನು ಅಂದ್ಲಕ್ಕೆ. ರೊಕ್ಕ ಕೊಟ್ಟು ಬಂದೀನಿ, ಸುಮ್ ಕೂತ್ಕೊಂಡು ಅಂದ್. ಸಿನಿಮಾ ಮುಗಿದಿಂದ ಹೊಳ್ಳಿ ಕುಂತ ಕೇಳೇ ಬಿಟ್ಟವ, ನೀ ಯಾಕೆ ಅಳ್ಳಿಲ್ಲ, ಇಷ್ಟು ಜನ ಹತ್ರ ಯಾಕೆ ಅಳ್ಳಿಲ್ಲ ಅಂದ್ರೆ, ನಾ ಯಾಕೆ ಅಳ್ಳಿಲ್ಲ ಅಂದ್ರೆ ನನಗೂ ದುಃಖ ಭಾಳ ಬಂದಿತ್ರಿ, ಅಳಬೇಕು ಅಂತ ಮಾಡಿದ್ದೀನಿ ರೀ ನಾನು. ನಾ ಯಾಕೆ ಅಳ್ಳಿಲ್ಲ ಅಂದ್ರೆ ಮೇಕಪ್ ಹಾಕೊಂಡು ಬಂದಿದ್ದೀನಿ ರೀ, ಎಲ್ಲಿ ಕಣ್ಣೀರಿಗೆ ಅಳತೈತಿ ಅಂಥೇಳಿ ಅಳ್ಳಿಲ್ಲ ನಾನು, ಅಳಗ್ತೈತಿ ಅಂಥೇಳಿ ಅಳ್ಳಿಲ್ಲ ನಾನು ಅಂದ್ಲಂದು. ನಾವು ಅದ್ರ ಬಗ್ಗೆ ಚಿಂತೆ ಮಾಡ್ತೀವಿ ಅಷ್ಟೇ. ಆ ರೂಪ ಬಹಳ ಮುಖ್ಯವಾಗಿರ್ತಕ್ಕಂಥದ್ದಲ್ಲ, ನಿನ್ನ ಗುಣ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ರೂಪಿದ್ದು ಫಲವೇನು ಗುಣವಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹಯನವಿಲ್ಲದ ನಕ್ಕ. ಮನೆಯೊಳಗೆ ಅಕಸ್ಮಾತ್ ನಿನ್ನ ತಾಯಿ ಒಂದು ವರ್ಷನೋ 6 ತಿಂಗಳನೋ 1 ವರ್ಷನೋ, ಮೊದಲಾದ್ರೆ ಒಂದೊಂದು ವರ್ಷ ಎರಡೆರಡು ವರ್ಷ ಕೊಡ್ತಿದ್ರಂತೆ ಹಾಲು, ತಾಯಿ ಎದೆ ಹಾಲನ್ನು ಕೊಡ್ತಿದ್ರು. ಈಗೆಲ್ಲ ಆ ಥರದಲ್ಲಿ ಇಲ್ಲ ಅಂತ ಕೇಳಿದ್ದೀನಿ ನಾನು. 1 ವರ್ಷನೋ 2 ವರ್ಷ ಹಾಲು ಕೊಡ್ತಕ್ಕಂಥ ನಂತರದಲ್ಲಿ ನೀನು ಬದುಕಿರೋವರೆಗೂ ಕೂಡ ನಿನಗೆ ಅಮೃತಪ್ರಾಯವಾಗಿರ್ತಕ್ಕಂಥ ಅದು ನಿನ್ನ ತಾಯಿ ಕೊಟ್ಟಿರ್ತಕ್ಕಂಥ ಎದೆ ಹಾಲು ನಿನ್ನ ಜೀವನಕ್ಕೆ ಉಳಿಯುವವರೆಗೂ ಕೂಡ ಅಮೃತನೇ ಅದು. ಆ ತಾಕತ್ತು ಮತ್ತೆ ಯಾವುದಕ್ಕೂ ಕೂಡ ಬರಂಗಿಲ್ಲ ತಾಯಿ ಎದೆ ಹಾಲಿನಷ್ಟು. ಅದರ ತಾಕತ್ತಿನಷ್ಟೇ ಮತ್ತೊಂದು ಸಮವಾಗಿರ್ತಕ್ಕಂಥದ್ದು ಯಾವುದು ಅಂತಂದ್ರೆ, ನೀನು ಬದುಕಿರುವರೆಗೂ ಕೂಡ ಹಾಲು ಅಮೃತಪ್ರಾಯವಾಗಿರ್ತಕ್ಕಂಥದ್ದು ಅಂದ್ರೆ ಹಸುವಿನ ಹಾಲು. ಹಸುವಿನ ಹಾಲು ಅದು ನಿನ್ನ ಜೀವವನ್ನು ಉಳಿಸ್ತಕ್ಕಂಥದ್ದು, ಜೀವವನ್ನು ಉಳಿಸ್ತಕ್ಕಂಥದ್ದು. ಪ್ರತಿಯೊಂದಕ್ಕೂ ಕೂಡ ಆ ಕ್ಷೀರ ಹಾಲು ಬೇಕೇ, ಯಾವುದೋ ಒಂದು ಕಾರಣದಿಂದ ಹಾಲು ಬೇಕು ನಿನಗೆ. ತಾಯಿ ಎದೆ ಹಾಲು ಬಿಟ್ಟರೆ ಹಸುವಿನ ಹಾಲನ್ನೇ ನಾವು ಕುಡಿತೇವೆ. ಆದರೆ ಅಕಸ್ಮಾತ್ ಅದು ಗೊಡ್ಡ ಆಯ್ತು ಅಂದರೆ, ಹಾಲು ಹಿಂಡದೆ ಇದ್ರೆ ನೀವೇನು ಮಾಡ್ತೀರಿ? ಏನು ಮಾಡ್ತೀರಿ? ನಿಮ್ಮ ಮನ್ಯಾಗ ಹಾಲು ಕೊಟ್ಟೈತಪ್ಪ, 5-10 ವರ್ಷ ಹಾಲು ಕೊಟ್ಟೈತೆ ನಿಮ್ಮ ಮನ್ಯಾಗ ಆಕಳದು, ಏನು ಮಾಡ್ತೀರಿ ನೀವು? ಮಾರ್ತೀರಿ. ಎಲ್ಲಿ ಮಾರ್ತೀರಿ? ಎಲ್ಲಿ ಹಾಲಲ್ಲಪ್ಪ, ಆಕಳ ಕಟಗರಿಗೆ ಮಾರ್ತೀವಿ. ನಿನ್ನ ತಾಯಿ ಎದೆ ಹಾಲು ಕೊಟ್ಟಿರ್ತಕ್ಕಂಥ ತಾಯಿನ ನೀನು ಎಂದಾದ್ರೂ ಕೂಡ ಕೆಟ್ಟದ ರೀತಿಯಲ್ಲಿ ನೋಡ್ತೀಯನಪ್ಪ? ನಿನ್ನ ತಾಯಿ ಕೇಳ್ತಾಳೆ, ಯಾಕೋ ಹಿಂಗೆ ಮಾಡ್ತೀಯ ಅಂಥೇಳಿ. ನೀನು ಹುಲ್ಲು ಹಾಕು, ಮೇವು ಹಾಕು, ಕೆಟ್ಟದ್ದ ಹಾಕು, ಆದರೆ ಆ ಹಸು ನಿನಗೆ ಹಾಲನ್ನು ಕೊಟ್ಟರೆ ಕೆಟ್ಟದ್ದೆಂದ್ರೂ ಕೂಡ ರಕ್ತ ಕೊಟ್ಟಿಲ್ಲ. ಅದು ಹಾಲನ್ನೇ ಕೊಡ್ತದೆ, ರಕ್ತ ಕೊಟ್ಟಿಲ್ಲ ಹಸು. ಯಾವಾಗ ಅದು ನಿಲ್ತದೆ, ಹಾಲು ಕೊಡೋದು ನಿಲ್ತದೆ, ಈ ಭೂಪ ತಗೊಂಡು ಹೋಗಿ ಕಟಗರಿಗೆ ಮಾರ್ತಾನೆ. ಆ ಕಟಗ ಏನು ಮಾಡ್ತಾನೆ? ಅವ ಕಟಗಲ್ಲ, ನಿಜವಾದ ಕಟಗ ಅವ ಅಲ್ಲ. 20-30 ವರ್ಷ ಅದ್ರದ್ದು ಹಾಲು ಉಂಡಿಯಲ್ಲೋ ಗಣಮಗನ, ನೀನು ಕಟಗ, ಅವನ ಕಟಗ ಅಲ್ಲ, ಅವನ ಉದ್ಯೋಗ ಅದು ಮಾಡ್ತಾನೆ ಅವನು.
ಯೋಚನೆ ಮಾಡಬೇಕು ನಾವು, ಚಿಂತನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಆ ಕಟಕ ತಗೊಂಡು ಹೋಗ್ತಾನೆ. ಸುಮ್ಮನೆ ಒಂಚೂರು ಹೇಳ್ತೀನಿ ನಿಮಗೆ ಅವ್ರು ಏನು ಮಾಡ್ತಾರೆ ಅಂತ. ತಗೊಂಡು ಹೋಗಿರ್ತಕ್ಕಂಥ ನಿನಗೆ.